ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಪರ ಪೂರ್ಣಿಮಾ ಶ್ರೀನಿವಾಸ್ ರವರು ಭರ್ಜರಿ ಪ್ರಚಾರ. ಚಿಂತಾಮಣಿ ನಗರದಲ್ಲಿ ಇಂದು ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್ ರವರು ತಮ್ಮ ಪತಿ ಡಿ ಟಿ ಶ್ರೀನಿವಾಸ್ ಪರ ಪ್ರಚಾರ ಕೈಗೊಂಡಿದ್ದರು. ಬೆಳಿಗ್ಗೆ ಉನ್ನತ ಶಿಕ್ಷಣ ಸಚಿವರು, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ರವರ ನಿವಾಸದ ಬಳಿ ಬಾಲಾಜಿ ರೆಡ್ಡಿ ರವರ ಅಧ್ಯಕ್ಷತೆಯಲ್ಲಿ ತಾಲ್ಲೂಕಿನ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಂಚೂಣಿ ಘಟಕಗಳ ಅಧ್ಯಕ್ಷರು ಮತ್ತು ಕಾರ್ಯಕರ್ತರ ಉಪಸ್ಥಿತಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಮುಂಬರುವ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಡಿ ಟಿ ಶ್ರೀನಿವಾಸ್ ರವರು ಸ್ಪರ್ಧೆ ಮಾಡುತ್ತಿದ್ದು, ಎಲ್ಲಾರ ಸಹಕಾರ ಕೋರಿದರು. ನಂತರ ಸಚಿವರ ಸಹೋದರ ಬಾಲಾಜಿ ರೆಡ್ಡಿ ಮಾತನಾಡಿ, ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಡಿ ಟಿ ಶ್ರೀನಿವಾಸ್ ಪರ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ತಾಲ್ಲೂಕಿನಿಂದ ಅತಿ ಹೆಚ್ಚು ಮತ ಕೊಡಿಸುವುದಾಗಿ ಭರವಸೆ ನೀಡಿದರು. ನಂತರ ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್ ರವರು ನಗರದ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರನ್ನು ಖುದ್ದಾಗಿ ಭೇಟಿ ಮಾಡಿ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ತಾಲ್ಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ಎಲ್ಲಾ ಮುಂಚೂಣಿ ಘಟಕಗಳ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಹಾಜರಿದ್ದರು.
ಇಲ್ಲಿ ನೆರೆದಿರುವಂಥ ನಮ್ಮೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ನಮ್ಮ ಬಂಧುಗಳೇ, ನಾನು ಯಾವಾಗ ಯಾವಾಗ ಚಿಂತಾಮಣಿ ಯಾವಾಗ ಮಾತಾಡಿದ್ರು ನಾನು ಒಂದೇ ಹೇಳೋದು, ನಾವೆಲ್ಲ ಒಂದೇ ಕುಟುಂಬ. ಸೊ ಇಲ್ಲಿರೋವಂಥ ಒಂದು ಎಲ್ಲ ಕುಟುಂಬ ಸದಸ್ಯರೇ. ಇವತ್ತು ನಮಗೆ ಎ ಕೃಷ್ಣಪ್ಪನವರು ಇದ್ದಾಗ, ಮಾಜಿ ದಿವಂಗತ ಎ ಕೃಷ್ಣಪ್ಪನವರು ಸಚಿವರಾಗಿದ್ದರು ನಮ್ಮ ತಂದೆಯವ್ರ ಜೊತೆ. ಅದಾದಮೇಲೆ ರಾಜಕೀಯ ಏರುಪೇರಾದಾಗ ಎಷ್ಟೋ ಕಷ್ಟ ಅನುಭವಿಸಿದಾಗ ಕೂಡ, ಚೌಡರೆಡ್ಡಿ ಅವರಿಗೆ ಪಕ್ಷದಲ್ಲಿ ಕಷ್ಟ ಅನುಭವಿಸ್ತಾ ಇದ್ದ ಕೂಡ ಒಂದು ಎನ್ಕ್ವೈರಿಗೆ ಕೃಷ್ಣಪ್ಪನವ್ರನ್ನೇ ಹಾಕಿದ್ರು. ಆಗ ಅವರು ಯಾರ ಒಂದು ಒತ್ತಡಕ್ಕೂ ಕೂಡ ಕೇರ್ ಮಾಡ್ದಿರ ನಮ್ಮ ಪರವಾಗಿ ನಿಂತರು. ಇವತ್ತಿಗೂ ನಾವು ಅವರಿಗೆ ಚಿರಋಣಿಗಳು.
ಭಾಗದಲ್ಲಿ ಆಸೀನರಾದಂಥ ಶಿಕ್ಷಕ ವೃಂದದವರಿಗೂ ಮತ್ತು ಪಕ್ಷದ ಕಾರ್ಯಕರ್ತರಿಗೂ ಮತ್ತು ಚಿಂತಾಮಣಿ ತಾಲೂಕಿನ ನಾಗರಿಕರಿಗೂ ಎಲ್ರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಸಚಿವರ ಅನುಪಸ್ಥಿತಿಯಲ್ಲಿ ಈ ಒಂದು ಸಭೆಯನ್ನ ಆಯೋಜಿಸಿದ್ದಕ್ಕಾಗಿ ಇದಕ್ಕೆ ಕಾರಣೀಭೂತರಾದಂಥ ಡಾಕ್ಟರ್ ಬಾಲಾಜಿ ಅವ್ರಿಗೂ ಮತ್ತು ಎಲ್ಲ ಅಧ್ಯಕ್ಷರುಗಳಿಗೂ ನಾನು ಈ ಸಂದರ್ಭದಲ್ಲಿ ಪಕ್ಷದ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ.
ನಾನು 1ನೇ ತಾರೀಕು ಸಚಿವರನ್ನ ಭೇಟಿ ಮಾಡಿ ಅವರಲ್ಲಿ ಕೇಳಿದ್ವಿ, ನಾವು ಈ ರೀತಿ ಜಿಲ್ಲಾ ಪ್ರವಾಸವನ್ನ ನಾವು ಮಾಡ್ತೇವೆ ಅಂತ ಹೇಳಿ. ಅವರು ಇವತ್ತು ಯುವನಿಧಿ ಕಾರ್ಯಕ್ರಮ ಇರೋದ್ರಿಂದ ಮತ್ತು AICC ಹಂತದಲ್ಲಿ ಸಭೆಗಳು ನಡೆಸೋದ್ರಿಂದ ಪಾರ್ಲಿಮೆಂಟ್ ಚುನಾವಣಾ ಪ್ರಯುಕ್ತ ಅಧ್ಯಕ್ಷರು, ಗ್ರಾಮಾಂತರ ಅಧ್ಯಕ್ಷರು ಮಾತಾಡ್ತಾ ಹೇಳಿದ್ರು, ಅವರು ನಿಮ್ಮ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆದಂಥವ್ರಲ್ಲ, ಸಚಿವರಾಗಿ ಇಡೀ ರಾಜ್ಯದ ಜವಾಬ್ದಾರಿಯನ್ನ ಹೊರಬೇಕಾಗತ್ತೆ ಮತ್ತು ಪಕ್ಷದ ಜವಾಬ್ದಾರಿ ಕೂಡ ಹೆಚ್ಚಾಗಿ ಅವರ ಹೆಗಲ ಮೇಲೆ ಇರೋದ್ರಿಂದ ಆ ಎರಡನ್ನೂ ನಿಭಾಯಿಸುವಂಥದ್ದು ಅವ್ರಿಗಾಗತ್ತೆ. ಹಾಗಾಗಿ ತಾವು ಕೆಲಸವನ್ನ ಶುರು ಮಾಡ್ಕೊಳ್ಳಿ, ನಾನು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳಿಗೂ ತಿಳಿಸ್ತೀನಿ ಅನ್ನುವಂಥ ಮಾತನ್ನ ಅವರು ತಿಳಿಸಿದ್ರು. ಆ ಆದೇಶದ ಮೇರೆಗೆ ನಾವು ಈ ಜಿಲ್ಲೆಯಲ್ಲಿ ಕಳೆದ 2-3 ದಿವಸದಿಂದ ಸತತವಾಗಿ ಪ್ರವಾಸವನ್ನ ಮಾಡ್ತಾ ಇದ್ದೇವೆ. ನಾವು ನಮ್ಮ ಮತದಾರರು ಯಾರು ಶಿಕ್ಷಕರಿದ್ದಾರೆ ಅವ್ರಿಗೆ ಹೇಳುವಂಥ ಕೆಲಸವನ್ನ ನಾವು ಮಾಡಿ ಖಂಡಿತವಾಗ್ಲೂ ಪಕ್ಷ ಅದನ್ನ ಗಣನೆಗೆ ತಗೊಳುತ್ತೆ ಅನ್ನುವಂಥ ವಿಶ್ವಾಸ ನಮ್ಗೆಲ್ಲ ಇದೆ. ಹಾಗಾಗಿ ನಾನು ಇಲ್ಲಿರುವಂಥ ಎಲ್ಲರಲ್ಲೂ ವಿನಂತಿಯನ್ನ ಮಾಡ್ಕೊಳ್ಳುವಂಥದ್ದು, ಶ್ರೀನಿವಾಸ್ ಅವರು ಒಬ್ಬ KAS ಅಧಿಕಾರಿಯಾಗಿ ಕೆಲಸ ಮಾಡಿದ್ದಾರೆ, ಪೊಲೀಸ್ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಿದ್ದಾರೆ. ತದನಂತರ ಅವರು VR ತಗೊಂಡು ನಮ್ಮದೇ ಶಿಕ್ಷಣ ಸಂಸ್ಥೆಗಳು, ನಮ್ಮಲ್ಲೂ 8,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ. ಸ್ಕೂಲಿಂದ ಹಿಡಿದು ಇಂಜಿನಿಯರಿಂಗು, ಲಾ, ನರ್ಸಿಂಗ್ ಕಾಲೇಜಸ್ಸು ಇದೆ. ಆ ಒಂದು ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅದಲ್ಲದೆ ಬಹುಶಃ ಈ ಜಿಲ್ಲೆಗೂ ನಮ್ಮ